ನೋಡ್ರಿ, ಕೆ ಇದವರು ಎಚ್ ಕೆ ಭಾಗದ ಡಿಗ್ರಿ ಮೇಲಿನ ಹುದ್ದೆಗಳಿಗೆ ನಿನ್ನೆ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು. ಆ ಕ್ವಶನ್ ಪೇಪರ್ ಭಾಳ ಜನ ನೋಡಿರ್ತೀರ ಅಂತ ಭಾವಿಸ್ತೀನಿ. ನೋಡಿಲ್ಲ ಅಂದರೆ ನೋಡಿ. ಆ ಕ್ವಶನ್ ಪೇಪರ್ ನಾನು ವಿಶ್ಲೇಷಣೆ ಕೂಡ ಮಾಡಿದ್ದೀನಿ. ಕಮೆಂಟಲ್ಲಿ, ಫಸ್ಟ್ ಕಮೆಂಟಲ್ಲಿ ಲಿಂಕ್ ಇದೆ. ಆ ಲಿಂಕ್ನ ಓಪನ್ ಮಾಡಿಕೊಂಡು ಕ್ವಶನ್ ವಿತ್ ಆನ್ಸರ್ ಮತ್ತು ಎಕ್ಸ್ಪ್ಲನೇಷನ್ ಕೂಡ ತಾವು ನೋಡ್ಬೋದು. ಈ ಪ್ರಶ್ನೆ ಪತ್ರಿಕೆ ನೋಡಿದಾಗ ಮುಂದಿನ ದಿನಗಳಲ್ಲಿ ನಿಮ್ಮ ತಯಾರಿ ಹೇಗಿರಬೇಕು ಅಥವಾ ಈ ಪ್ರಶ್ನೆ ಪತ್ರಿಕೆಯಿಂದ ನೀವು ಕಲಿಯಬೇಕಾದ ಪಾಠ ಏನು ಅಂತ ಒಂದು ನಾಲ್ಕೈದು ಪಾಯಿಂಟ್ಸ್ಗಳು ಹೇಳ್ತೀನಿ, ಭಾಳ ಗಮನವಿಟ್ಟು ಕೇಳಿ. ಫಸ್ಟ್ ನೋಡಿ, ಸಿಲೆಬಸ್ಸಲ್ಲಿ ಎಲ್ಲ ಟಾಪಿಕ್ಗಳಿಗೂ ಮಹತ್ವ ಕೊಡಲಾಗಿದೆ. ಸಣ್ಣ ಸಣ್ಣ ಟಾಪಿಕ್ಗಳು ನೀವು ಬಿಡಂಗಿಲ್ಲ ಅಂತ ಅರ್ಥ. ಈ ಭೂ ಸುಧಾರಣೆ ಆಗಿರ್ಬೋದು, ಗ್ರಾಮೀಣ ಅಭಿವೃದ್ಧಿ ಆಗಿರ್ಬೋದು, ಪಂಚಾಯತ್ ರಾಜ್ ಆಗಿರ್ಬೋದು, ಇಂಥವು ಭಾಳ ಜನ ನೀವೇನು ಮಾಡ್ತೀರಾ, ಗಮನ ಕೊಡೋದೇ ಇಲ್ಲ. ಪ್ರಮುಖವಾಗಿ ಹಿಸ್ಟ್ರಿ ಓದ್ತೀರಾ, ಎಕನಾಮಿಕ್ಸ್ ಓದ್ತೀರಿ, ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಓದ್ತೀರಿ, ಹೀಗೆ ಪ್ರಮುಖ ಸಬ್ಜೆಕ್ಟ್ಗಳು ಕೊಟ್ಕೊಂಡು ಹೋಗ್ಬಿಡ್ತೀರ. ಹಾಗಲ್ಲ, ಸಣ್ಣ ಸಣ್ಣ ಆ ಟಾಪಿಕ್ಗಳಿಗೆ ನೀವು ಮಹತ್ವ ಕೊಡಲೇಬೇಕು. ಭೂ ಸುಧಾರಣೆ ಮೇಲೆ ಮೂರು ಕ್ವಶನ್ಸ್ ಇದೆ, ಅರ್ಥ ಆಯ್ತಾ? ಸೊ ಸಿಲೆಬಸ್ ಸಂಪೂರ್ಣವಾಗಿ ನೀವು ಪ್ರಿಪರೇಷನ್ ಮಾಡಬೇಕು. ಎಲ್ಲವೂ ಸಿಲೆಬಸ್ ಇದೆ, ಸಿಲೆಬಸ್ ಬಿಟ್ಟು ಆಲ್ಮೋಸ್ಟ್ ಯಾವುದೂ ಕ್ವಶನ್ಸ್ ಹೊರಗಡೆಯಿಂದ ಇಲ್ಲ. ಅಂದರೆ ನೀವು ಪರ್ಫೆಕ್ಟಾಗಿ ಸಿಲೆಬಸ್ ಪ್ರಿಪರೇಷನ್ ಮಾಡಿದ್ರೆ ನಿಮಗೆ ಅಲ್ಲಿಂದನೇ ಬರುತ್ತೆ ಅನ್ನೋದು ಒಂದು ಪ್ರೂಫ್ ನಿನ್ನೆ ಕ್ವಶನ್ ಪೇಪರಿಂದ ಗೊತ್ತಾಗುತ್ತೆ. ಸೆಕೆಂಡ್ ಏನಪ್ಪ ಅಂದರೆ ಬಜೆಟು ಮತ್ತು ಸರ್ವೆ ನೋಡ್ಕೊಳ್ಳಿ. ಬಜೆಟ್ ಮೇಲೆ ಮತ್ತು ಸರ್ವೆ ಮೇಲೆ ಕ್ವಶನ್ಸ್ ಬಂದಿದೆ. ಭಾರತದ ಬಜೆಟ್ ಮತ್ತು ಆರ್ಥಿಕ ಸಮೀಕ್ಷೆ, ಕರ್ನಾಟಕದ ಬಜೆಟ್ ಮತ್ತು ಆರ್ಥಿಕ ಸಮೀಕ್ಷೆ. ನನ್ನ ಹತ್ರ ಒಂದು ನಲವತ್ತೈದು ಐವತ್ತು ಕ್ವಶನ್ಸ್ ಇದೆ ಇಂಪಾರ್ಟೆಂಟು. ಫಸ್ಟ್ ಕಮೆಂಟಲ್ಲಿ ಲಿಂಕ್ ಇದೆ ನೋಡಿ, ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಅಲ್ಲಿ ಜಾಯ್ನ್ ಆಗಿ ನಾನು questions with answer plus explanation ಇದೆ, ಫ್ರೀ ಆಗಿ ತೊಗೊಳ್ಳಿ, ಕೊಡ್ತೀನಿ. ಆ ಟೆಲಿಗ್ರಾಮ್ ಜಾಯ್ನ್ ಆಗಿ ಅಷ್ಟೇ, ಅಲ್ಲಿ ನಾನು ಹಾಕಿರ್ತೀನಿ. ಒಂದು ನಲವತ್ತೈದು ಪ್ರಶ್ನೆ ಇದೆ, ಭಾರತದ್ದು, ಕರ್ನಾಟಕದ್ದು ಬಜೆಟ್ ಮತ್ತು ಸರ್ವೆ. ಯಾಕಂದರೆ ನೀವು ಮುಂದಿನ ದಿನಗಳಲ್ಲಿ ಕೆ ಎಕ್ಸಾಮ್ ಬರೀತಿರಲ್ಲ, ಅದಕ್ಕೆ ಹೇಳಿ ಮಾಡಿಸಿದ ಕ್ವಶನ್ಗಳಿದೆ. Okay, second point. Next third point ಏನಪ್ಪ ಅಂದರೆ, ನಿಮಗೆ ಗೊತ್ತಿದೆ ಕೆ ಇ ತುಂಬ ಸ್ಟ್ಯಾಂಡರ್ಡ್ ಇದೆ, ಭಾಳ ಗುಣಮಟ್ಟದ ಪ್ರಶ್ನೆ ಪತ್ರಿಕೆಗಳು ಬರುತ್ತೆ, ಮತ್ತದು ರಿಪೀಟ್ ಆಗಿದೆ ನಿನ್ನೆ. ಅಷ್ಟೇ ಅಲ್ಲದೆ ಲೆಂತಿ ಬರುತ್ತೆ ಕ್ವಶನ್ ಪೇಪರ್, ಲೆಂತಿ ಉದ್ದ ಇದೆ. ಸೊ ಹಾಗಾದರೆ ನೀವು ಆ ಕೊಟ್ಟಿರುವ ಸಮಯದಲ್ಲಿ ಕ್ವಶನ್ ಸಾಲ್ವ್ ಮಾಡೋಕೆ ಆಗಲ್ಲ, ಕೆಲವೊಂದು ಟೈಮಲ್ಲಿ ನೂರು ಕ್ವಶನ್ ಟಚ್ ಮಾಡೋದು ಕಷ್ಟ ಆಗುತ್ತೆ. ಆದರೆ ಅದಕ್ಕೊಂದು ಪರಿಹಾರ ಇದೆ. ಏನಪ್ಪ ಅಂದರೆ ನೀವು ಹೆಚ್ಚು ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡಬೇಕು. ನೀವು ಮನೆಯಲ್ಲಿ ಟೈಮ್ ಹಚ್ಕೊಂಡು ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡೋದ್ರಿಂದ, ತುಂಬ ಸ್ಪೀಡ್ ಪ್ರಾಕ್ಟೀಸ್ ಮಾಡೋದ್ರಿಂದ ಆ ಕ್ವಶನ್ ಪೇಪರ್ ಟ್ಯಾಕಲ್ ಮಾಡಬಹುದು. ಅದರ್ವೈಸ್ ನಿಮಗೆ ಕಷ್ಟ ಆಗುತ್ತೆ. ಒಂದೊಂದು ಕ್ವಶನ್ ಒಂದೊಂದು ಪೇಜ್ ಇದ್ದಾವೆ, ಹೇಳಿಕೆ ಪ್ರಶ್ನೆಗಳು ತುಂಬಿ ತುಳುಕ್ತಾ ಇದ್ದಾವೆ. ಒನ್ ಲೈನ್ ಹೋಗ್ಬಿಡುತ್ತೆ ಕಾಲದು, ಒನ್ ಲೈನ್ ಕ್ವಶನ್ಸ್ ತುಂಬ ಕಮ್ಮಿ ಇದೆ. ಆ ಹೇಳಿಕೆಯ ಪ್ರಶ್ನೆಗಳು, ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸ್ಗಳು ತುಂಬ ಇದೆ. ಸೊ ಕ್ವಶನ್ ಪೇಪರ್ ಲೆಂತ್ ಇರುತ್ತೆ, ಸ್ವಲ್ಪ ನಿಮ್ಮದು ಪ್ರಿಪ್ರೇಷನ್ ಸ್ಪೀಡ್ ಇರಬೇಕು, ಪ್ರಾಕ್ಟೀಸ್ ಮಾಡಿ ಜಾಸ್ತಿ, ಸ್ವಲ್ಪ ವೇಗವಾಗಿ, ಎಕ್ಯುರೇಸಿ ಇರಬೇಕು. ಸ್ಪೀಡ್ ಅಂದ ತಕ್ಷಣ ತಪ್ಪು ಮಾಡೋದಲ್ಲ, ಎಕ್ಯುರೇಸಿ ಇರಬೇಕು. ಕ್ಲಿಯರ್ ಇದೆಯಾ? ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂದರೆ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್, ಬೇಸಿಕ್ ಕಾನ್ಸೆಪ್ಟ್ಗಳಿಗೆ ಮಹತ್ವ ಕೊಡಿ. ಬರೀ ಬಾಹ್ಯಾಟ್ ಮಾಡೋದಲ್ಲ. ಭಾಳ ಜನ ಏನು ಮಾಡ್ತೀರಾ, ಬರೀ ಬಾಹ್ಯಾಟ್ ಮಾಡ್ಕೊಂಡು ಹೋಗ್ತೀರಾ, ಹಂಗೆ ನಡೆಯಲ್ಲ. ತಿಳ್ಕೊಳ್ಳಿ ಹಂಗಂದ್ರೆ ಏನು, ಕಾನ್ಸೆಪ್ಟ್ ಅರ್ಥ ಆಗ್ಬೇಕು ನಿಮಗೆ. ಭೂಕಂಪ ಹೆಂಗಾಗುತ್ತೆ, ಭೂಕಂಪನ ಅಲೆಗಳು ಹೆಂಗೆ ಬರುತ್ತೆ, ಪಿ ವೇವ್ಸ್ ಅಂದ್ರೇನು, ಎಸ್ ವೇವ್ಸ್ ಅಂದ್ರೇನು, ಲವ್ ವೇವ್ಸ್ ಅಂದ್ರೇನು, ರಿಲೇ ವೇವ್ಸ್ ಅಂದ್ರೇನು, ಅದ್ರ ಬಗ್ಗೆ ಡೀಟೇಲ್ ತಿಳ್ಕೊಬೇಕು, ಒಳ ಹೊಕ್ಕು ಆಳವಾಗಿ ಅಧ್ಯಯನ ಮಾಡಬೇಕು. ಇದು ಮಾತ್ರ ಅನಿವಾರ್ಯ ಇದೆ ನೋಡಿ, ಬೇರೆ ದಾರಿನೇ ಇಲ್ಲ. ಮುಂದಿನ ದಿನಗಳಲ್ಲಿ K K P S ಅಂತೂ ಕ್ವಶನ್ ಪೇಪರ್ ಹಾಗೆ ಬರ್ತಾ ಇತ್ತು, ಈಗ ಕೆ ಇದವರು ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಸೊ ಬೇರೆ ದಾರಿ ಇಲ್ಲ.
Day by day question competition ಹೆಚ್ಚಾಗ್ತಿರೋದ್ರಿಂದ question paper ತುಂಬ ತುಂಬ ಸ್ಟ್ಯಾಂಡರ್ಡ್ ಬರ್ತಾ ಇದೆ. ಆಳವಾಗಿ ಓದಲೇಬೇಕು, ಬೇರೆ ದಾರಿ ಇಲ್ಲ. ಸರಿಯಾಗಿ ತಿಳ್ಕೊಳ್ಳಿ ಸಬ್ಜೆಕ್ಟ್ಗಳನ್ನು, ಕಾನ್ಸೆಪ್ಟ್ಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ನೀವು ಆನ್ಸರ್ ಮಾಡೋಕ್ಕೆ ಸಾಧ್ಯ. Otherwise it is very difficult. Clear ಇದೆ? ಆಮೇಲೆ ಬೇಸಿಕ್ ಬುಕ್ಸಿಂದ ಕ್ವಶನ್ಸ್ ಭಾಳ ಬಂದಿದೆ. ಬೇಸಿಕ್ ಬುಕ್ಸ್ ಅಂದರೆ ಯಾವ್ದು ರೀ? ನಿಮ್ಮ ಹೈಸ್ಕೂಲ್ ಬುಕ್ಸ್. ಹಾಂ, ಇಲ್ಲಿ ಸ್ಟೇಟ್ ಸಿಲೆಬಸ್ ಅಂದ್ರೆ ಆಗಿರ್ಬೋದು, ಎನ್ ಸ್ಟೇಟ್ ಆಗಿರ್ಬೋದು. ನೀವು ಎರಡು ಓದಿದ್ರು ಓಕೆ, ಇಲ್ಲ ಒಂದು ಓದಿದ್ರು ಸಾಕು. ಸ್ಟೇಟ್ ಸಿಲೆಬಸ್ ಮಾಡ್ಕೋರಿ. ಆರು ಏಳು ಆರು ಏಳು ಎಂಟು ಒಂಬತ್ತು ಹತ್ತು ಅಲ್ಲಿವರೆಗೂ ಸೈನ್ಸ್ ಮಾಡ್ಕೋಬೇಕು. ಮುಂದೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಎಲ್ಲ ಬೇರೆ ಸಬ್ಜೆಕ್ಟ್, ಎಕನಾಮಿಕ್ಸ್, ಹಿಸ್ಟ್ರಿ ಎಲ್ಲ ಓದಬೇಕು. ತಮಗೆ ಗೊತ್ತಿದೆ, ಭಾಳ ಜನ ಈ ಸಬ್ಜೆಕ್ಟ್ಗಳು ಓದೋದೇ ಇಲ್ಲ. ಸೊ ಭಾಳ ಜನ ಏನು ಮಾಡ್ತೀರಾ, ಈ ಸಬ್ಜೆಕ್ಟ್ಗಳಿಗೆ ಮಹತ್ವ ಕೊಡೋದೇ ಇಲ್ಲ. ಅಂದರೆ ಈ ಪುಸ್ತಕಗಳಿಗೆ, ಈ ಬೇಸಿಕ್ ಕಾನ್ಸೆಪ್ಟ್. ಸರ್ ನಾನು ಮಾಸ್ಟರ್ ಡಿಗ್ರಿ ಹೋಲ್ಡರ್ ಇದ್ದೀನಿ, ನಾನು ಆರನೇ ಕ್ಲಾಸ್ ಪುಸ್ತಕ ಓದೋದ? ಛೇ, ನಾನು ಮರ್ಯಾದೆ ಏನ ಬಿಡ್ರಿ, ಮರ್ಯಾದೆ ಪ್ರಶ್ನೆ ಬಿಡ್ರಿ, ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ಸಾಕೈತಿ. ಸೈನ್ಸು ಎಲ್ಲ ಅಲ್ಲಿಂದ ಬರುತ್ತೆ ಕ್ವಶನ್ಸು. ನೀವು ನೋಡ್ರಿ, ನೀವು fifty to sixty percentage questions ಎಲ್ಲಿಂದ ಬರುತ್ತೆ? ಹೈಸ್ಕೂಲ್ ಬುಕ್ಕಿಂದ. ಆರು ಏಳು ಎಂಟು ಒಂಬತ್ತು ಹತ್ತು ಆ ಬುಕ್ಸನ್ನು ನೀವು ಕನಿಷ್ಠ ಒಂದು ಏಳೆಂಟು ಸಲ ಆದರೂ ರಿವಿಷನ್ ಮಾಡಬೇಕು. ಏಳೆಂಟು ಸಲ ರಿವಿಷನ್ ಮಾಡಿದಾಗ ಮಾತ್ರ ನಿಮ್ಗೆ ಲೈನ್ ಟು ಲೈನ್ ನೆನಪಿರುತ್ತೆ, ಇಲ್ಲಾಂದ್ರೆ ನೆನಪಿರಲ್ಲ. ಸುಮ್ಮನೆ ಯಾವಾಗೋ ಒಂದು ಸಲ ಓದ್ತೀನಿ, ಎರಡು ಸಲ ಓದ್ತೀನಿ, ಉಪಯೋಗ ಇಲ್ಲ. ಶ್ರದ್ಧೆಯಿಂದ ಭಕ್ತಿಯಿಂದ ಆ ಪುಸ್ತಕವನ್ನು ಓದಿ. ಅಂದರೆ ಬೇಸಿಕ್ ಬುಕ್ಸ್ಗೆ ಭಾಳ ಮಹತ್ವ ಕೊಡಿ. ಕ್ಲಿಯರ್ ಇದೆಯಾ? Last but not least, last point very important. ಈ ಸಲ ಏನಾಗಿದೆ, ಸೈನ್ಸ್ ಜಾಸ್ತಿ ಕ್ವಶನ್ಸ್ ಬಂದಿದೆ, ಕರೆಂಟ್ ಅಫೇರ್ಸ್ ಹೆಚ್ಚಿಗೆ ಬಂದಿದೆ, ಆಮೇಲೆ ಇನ್ನೊಂದು ಯಾವುದು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಹೆಚ್ಚಿಗೆ ಬಂದಿದೆ. ಸೊ ಮುಂದಿನ ದಿನಗಳಲ್ಲೂ ಇವೇ ಬರುತ್ತೆ ಅಂತೇಳಿ ಇವು ಮೂರೇ ಸಬ್ಜೆಕ್ಟ್ ಮಾಡ್ಕೊಂಡು ಹೋದರೆ ಅದು ಭಾಳ ಹುಚ್ಚುತನ ಆಗುತ್ತೆ. ಅದು ನಿಮಗೆ ಸಂಬಂಧ ಇಲ್ಲ. ಕ್ವಶನ್ಸ್ ಯಾವ ಸಬ್ಜೆಕ್ಟಲ್ಲಿ ಹೆಚ್ಚಿಗೆ ಬರುತ್ತೆ ಅದನ್ನು ನನ್ ಆಫ್ your business. ನಿಮ್ಮ ಡ್ಯೂಟಿ ಏನು, ಸಿಲೆಬಸ್ ಏನಿದೆ ಎಲ್ಲ ಓದ್ತಾ ಇರಬೇಕು. ಸಿಲೆಬಸ್ ಏನಿದೆ ಎಲ್ಲ ಓದ್ತಾ ಇರಬೇಕಷ್ಟೇ. ನೋಡಿ, ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಬೌನ್ಸರ್ ಬಾಲಿಗೂ ಪ್ರಾಕ್ಟೀಸ್ ಮಾಡಬೇಕು, ಯಾರ್ಕರ್ ಬಾಲಿಗೂ ಪ್ರಾಕ್ಟೀಸ್ ಮಾಡಬೇಕು, ಫುಲ್ ಟಾಸ್ ಬಾಲಿಗೂ ಪ್ರಾಕ್ಟೀಸ್ ಮಾಡಬೇಕು. ನಾಳೆ ಅವನು ಯಾವ ಬಾಲ್ ಹಾಕ್ತಾನೋ we don't know, ಗೊತ್ತಿಲ್ಲ. ಆದರೆ ಎಸ್, ಒಪ್ಕೊಂತೀನಿ, ಇತ್ತೀಚೆಗೆ ಸ್ವಲ್ಪ ಸೈನ್ಸಿಗೆ ಮಹತ್ವ ಕೊಡ್ತಾ ಇದ್ದಾರೆ. ನಾ ಯಾಕಂದರೆ ಒಂದು ಬೇಸಿಕ್ ಅರ್ಥ ಮಾಡ್ಕೊಳ್ಳಿ, ಮುಂದಿನ ಫ್ಯೂಚರ್ ಇರೋದು ಸೈನ್ಸಲ್ಲಿದೆ. ಆಮೇಲೆ ಪರಿಸರಕ್ಕೆ ಜಾಸ್ತಿ ಮಹತ್ವ ಕೊಡ್ತಾ ಇದ್ದಾನೆ, ಯಾಕಂದರೆ ದಿನಾ ಬೆಳಗಾದರೆ ನ್ಯೂಸ್ ಪೇಪರ್ಲಿ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಇರುತ್ತೆ, ಕ್ಲೈಮೇಟ್ ಚೇಂಜು ಅದು ಇದು. ಎಸ್, ಟ್ರೆಂಡಿಂಗ್ ಸಬ್ಜೆಕ್ಟ್ ಅಂತ ಕರೀತಾರೆ. ಇತ್ತೀಚೆಗೆ ಟ್ರೆಂಡಿಂಗ್ ಸಬ್ಜೆಕ್ಟ್ ಏನಾಗಿದೆ ಏನಾಗಿದೆ ಈ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಹೆಚ್ಚು ಕೊಡ್ತಾನೆ. ಆಮೇಲೆ ಸ್ವಲ್ಪ ಆರ್ಟ್ ಆ್ಯಂಡ್ ಕಲ್ಚರ್ ಕ್ವಶನ್ಸ್ ಬರುತ್ತೆ, ಪರಿಸರ ಅಧ್ಯಯನ ಕ್ವಶನ್ಸ್ ಬರುತ್ತೆ. ಇತ್ತೀಚೆಗೆ ಒಂದು ಹತ್ತು ವರ್ಷದಿಂದ ನೋಡ್ತಾ ಬನ್ನಿ, ಸ್ವಲ್ಪ ಬದಲಾಗಿದೆ. ಹಾಂ, ಸ್ವಲ್ಪ ಮಹತ್ವ ಕೊಡ್ತೀನಿ ಅಂದ್ರೆ ಓಕೆ ಸರ್, ಸ್ವಲ್ಪ ನಾವು ಹೆಚ್ಚಿಗೆ ಮಹತ್ವ ಕೊಡ್ತೀವಿ ಅಂದರೆ ಎಸ್, it is okay. ಅದನ್ನು ಬಿಟ್ಟು ಬೇರೆ ಎಲ್ಲ ಸಬ್ಜೆಕ್ಟ್ಗಳು ಅಲ್ಲೇ ಮೂಲಿಗೆ ಒತ್ತಿ, ಬುಕ್ಕ ಮೂಲಿಗೆ ಒತ್ತಿ ನಾ ಬರೀ ಸೈನ್ಸು ಬರೀ ಕರೆಂಟ್ ಅಫೇರ್ಸ್ ಮಾಡ್ತೀನಿ ಅಂದ್ರೆ ಹುಚ್ಚುತನ ಆಗುತ್ತೆ. ಹಂಗಿರಲ್ಲ, ಗೊತ್ತಾಯ್ತಾ? ನಾಳೆ ನಾಳೆ ಎಕನಾಮಿಕ್ಸ್ದ ಐವತ್ತು ಕ್ವಶನ್ ಹೋಗಿದ್ರೆ ಏನು ಮಾಡೋರೇನು ಹೇಳ್ರಿ ನೋಡೋಣ. ಒಗತಾ ಒಗದು ಬಿಡ್ತಾನೆ ಒಂದು ನಲ್ವತ್ತು ಕ್ವಶನ್.
ಹಿಸ್ಟ್ರಿ ಒಂದು ಮೂವತ್ತು ಒಗಿತಾನೆ, ಜಾಗ್ರಫಿನೇ ಒಂದು ಇಪ್ಪತ್ತೈದು ಒಗಿತಾನೆ. ಹಾಗೆ ಕೊಡಬಾರ್ದಂತ ಏನಿಲ್ಲಲ್ಲ, ಸಿಲೆಬಸ್ಸಲ್ಲಿ ಏನಿದೆ ಅವ್ನು ಕೊಡ್ತಾನೆ ಅಷ್ಟೇ. ಸೊ ಹೀಗಾಗಿ ಇವುಗಳಿಗೆ ಒಂದು ಚೂರು ಹೆಚ್ಚಿಗೆ ಮಹತ್ವ ಕೊಟ್ಟರು ಓಕೆ, ಆದರೆ ಸಂಪೂರ್ಣವಾಗಿ ಎಲ್ಲವನ್ನ ತ್ಯಜಿಸಿ ಅವುಗಳೇ ಮಾಡ್ತೀನಿ ಅಂದ್ರೆ ತಪ್ಪಾಗುತ್ತೆ. ಅದು ಬ್ಲಂಡರ್, ಬಿಗ್ಗೆಸ್ಟ್ ಬ್ಲಂಡರ್ ಆಗುತ್ತೆ. ಆ ತಪ್ಪನ್ನ ಮಾಡಬೇಡಿ. ಓಕೆ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಇದೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಬಜೆಟು ಮತ್ತು ಸರ್ವೆಗೆ ಸಂಬಂಧಪಟ್ಟಂಥ ಕ್ವಶನ್ಗಳು ಪಿ ಡಿ ಎಫ್ ತೊಗೊಳ್ಳಿ. ಅದು ಅದು ಫ್ರೀ ಆಗಿರುತ್ತೆ ಎಲ್ಲರಿಗೂ. ಓಕೆ, thank you, ಧನ್ಯವಾದ.